ಉ- ಉತ್ತರ ಕರ್ನಾಟಕದ ಈ ಶೈಲಿಯಲ್ಲಿ ಎಷ್ಟೋ ಹಾಡುಗಳನ್ನ ಕೇಳಿದ್ರಿ. ಇದೊಂದು ನೀವು ಕೇಳಿಲ್ಲ, ಇದು ಕೇಳ್ರಿ ಅಷ್ಟೇ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸ್ವದಿ ಬ್ಯಾಡು ಮುದಿ ತಾಯಿಯನ್ನ, ಏಟು ತಾಳುವ ತ್ರಾಣದಕ್ಕೆ ಇಲ್ಲ, ಹೊಡಿಯ ಬ್ಯಾಡಂತ ಹಿಡಿತೈತು ಕಾಲ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸ್ವದಿ ಬ್ಯಾಡು ಮುದಿ ತಾಯಿಯನ್ನ, ಏಟು ತಾಳುವ ತ್ರಾಣದಕ್ಕೆ ಇಲ್ಲ, ಹೊಡಿಯ ಬ್ಯಾಡಂತ ಹಿಡಿತೈತು ಕಾಲ. ಹೊತ್ತು ನೂರೆಂಟು ದೇವರಿಗರಿಕೆ, ಹೆತ್ತ ಒಬ್ಬಾನೆ ಮಗ ನೀನು ಕುಲಕ್ಕೆ, ಹುಟ್ಟಿ ಬಂದಾದಿ ಕೊಟುಕೋತ ಕಷ್ಟ, ಕಾಣುವುದಿಲ್ಲಪ್ಪ ಆ ತ್ರಾಸು ಬೆಟ್ಟ. ಗಂಡು ಮಗ ಅಂತ ಸಹಿಸೇತು ಎಲ್ಲ, ಭಂಡ ಮಗ ನೀನು ನಿನಗರಿಕೆ ಇಲ್ಲ. ಆಗಲಿಲ್ಲಪ್ಪ ನೀ ಮನೆಯ ದೀಪ, ಹೆತ್ತ ಜೀವಕ್ಕ ನೀನೊಂದು ಶಾಪ. ಎಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸ್ವದಿ ಬ್ಯಾಡೋ ಮುದಿ ತಾಯಿಯನ್ನ. ಸುಟ್ರು ಸುಡದಷ್ಟು ಐತ್ಯಪ್ಪ ಆಸ್ತಿ, ಮನೆಗೆ ಒಬ್ಬಾನೆ ಮಗನನ್ನು ಪ್ರೀತಿ, ಹೆತ್ತ ತಾಯಿ ತಂದಿಗದು ಬಾಳ ದಿವಸ, ಉಳಿಯಲಿಲ್ಲಪ್ಪ ವಿಧಿಗೈತು ಮೋಸ. ಮೂಲ ನಕ್ಷತ್ರದೊಳಗುಟ್ಟಿದವನೇ, ಹುಟ್ಟ ನುಂಗಿದು ನೀ ತಂದಿಯನ್ನೇ. ಮುಗ್ದು ಮುಖ ನೋಡಿ ತಾಯಿ ಸಹಿಸಿಯಲ್ಲ, ಕುಡಿಸಿ ಬೆಳೆಸ್ಯಾಳು ತನ್ನದಿಯ ಹಾಲ. ಎಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸ್ವದಿ ಬ್ಯಾಡು ಮುದಿ ತಾಯಿಯನ್ನ. ಸುಖದ ಸುಪ್ಪತ್ತಿಗಾಗೇನು ಬೆಳೆದಿ, ಅಡ್ಡದಾರ್ಯಾಗ ನಡ್ಕೋತ ಬಂದಿ, ವಿದ್ಯೆ ಜೊತೆಯೆಲ್ಲ ಕಲಿಬಾರ್ದು ಕಲಿತಿ, ತಾಯಿ ಹೊಟ್ಟುರಿಸಿತೋ ನಿನ್ನ ನಡುತಿ. ಮದ್ವಿ ಮಾಡಿದರ ಸರಿಯಾಗ್ತಿಯಂದ, ಕಟ್ಟಿ ಬಿಟ್ಟಾಳು ಹೆಣ್ಣೊಂದು ತಂದ. ಹೆಂಡ್ತಿಯಾದ ಆಕಿ ಬಂದ ಆಕಿ ಒಳಗ, ಹಾಕ ಕಾರಣಾದ್ಲು ನಿನ್ನ ತಾಯಿನ ಹೊರಗ. ಎಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಜಾಡಿಸ್ವದಿ ಬ್ಯಾಡು ಮುದಿ ತಾಯಿಯನ್ನ. ಜನ್ಮ ಕೊಟ್ಟಾಕಿದಂಥದು ಕರ್ಮ, ಮೆರೆದ ಮಾರಾಣಿ ಸೇರಿತೋ ಆಶ್ರಮ. ಸ್ವಂತ ಮಗ ಇದ್ರು ಪರದೇಶಿಯಾಗಿ, ಮುಪ್ಪು ಬಂತಲ್ಲೋ ನಿನ್ನ ಗಲಿ ಹೋಗಿ. ದ್ರೋಹ ಮಾಡಿದರು ಮಗನದ ಚಿಂತೆ, ಮಾಡ್ತಾ ಮಾಡುತ್ತಾ ಮುಗಿದೋತು ಸಂತೆ. ಕರುಳು ತಡಿಲಾರ್ದು ಬಂದಿತ್ತ ಮನಿಗೆ, ಮೊಮ್ಮಗನ ನೋಡಾಕಂತ ಕೊನಿಗೆ. ಎಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಜಾಡಿಸ್ವದಿ ಬ್ಯಾಡು ಮುದಿ ತಾಯಿಯನ್ನ. ಬಾಚಿ ತಪ್ಪಿತೋ ಕೂಸಿನ ಮುದುಕಿ, ನಿನ್ನ ಹೆಂಡತಿ ನೋಡ್ಯಾಳೋ ಇನಿಕಿ. ಮಕ್ಕಳು ಕಳ್ಳಂತ ಬಡ್ಕೊಂಡ್ಲು ಬಾಯಿ, ಅಂಜಿ ನಡುಗೂತ ನಿಂತೀತು ತಾಯಿ. ಏನು ನೋಡ್ಲಿಲ್ಲ ಬಂದವನ ಒದ್ದಿ, ನೆಲಕ್ಕೆ ಬಿದ್ದೋತು ಮುದಿಕಾಗಿ ಮುದ್ದಿ. ಮತ್ತು ಹೊಡಿಲಾಕ ಕೈಯತ್ತಿ ಬಂದಿ, ತಾಯಿ ಮುಖ ನೋಡಿ ನೀ ಹಿಂದು ಸರದಿ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಎದ್ದು ಹಿಡಿದು ಹೇಳಿ ನಿನ್ನ ಕೆನ್ನೆಯನ್ನ. ಹಿಡಿದು ಹೊಂಟಾದ್ಲು ಆಶ್ರಮದ ದಾರಿ, ತೋರ್ಸುದಿಲ್ಲಂತ ನಿನಗಿನ್ನ ಮಾರಿ, ತೋರ್ಸುದಿಲ್ಲಂತ ನಿನಗಿನ್ನ ಮಾರಿ. ನಮಸ್ಕಾರ.